ತಾವು ಟಿಪ್ಪು ಸುಲ್ತಾನ್ ವಿರುದ್ಧವಾಗಿ ವಿವಾದಕ್ಕೆ ಹೇಳಿಕೆಗಳು ಕೊಡ್ತೀರಾ?
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು?
ಯಾಕೆ ನಾವು ಮುಸ್ಲಿಮ್ಸ್ಗಳು ನಿಮ್ಮ ವಿರೋಧಿಗಳ, ಅಥವಾ ನಮ್ಮನ್ನು ಯಾಕೆ ನೀವು ತೊಗೊಂಡೋಗ್ಬಾರ್ದು?
ಸರ್,
ನಮ್ಮನ್ನು ಯಾಕೆ ನೀವು
ವಿರೋಧಿಗಳ ಅನ್ನೋ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಮುಸ್ಲಿಮರನ್ನ ಯಾಕೆ ಜೊತೆಗೆ ತಗೊಂಡು ಹೋಗ್ಬಾರ್ದು ಅಂತ ಕೇಳ್ತಾರೆ.
ಹೋಗ್ಬಾರ್ದು ನೀವು?
ಯಾಕೆ ವಿಶ್ವಾಸಕ್ಕೆ ತಗೊಳ್ಳೋದಿಲ್ಲ?
ನಮಗೆ ಅದೇ ನಾವು
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹೇಳಿದ್ವಲ್ಲ, ನಾವು ಕುಡಿಯೋ ನೀರು
ಮೊದಲು ಆ ಥರ ಇರಲಿಲ್ಲ ತಾವು.
ಸರ್,
ಈ ನಡುವೆ ಆ ಥರ ನೀವು ಹೋಯ್ತಾ ಇದ್ದೀರಾ.
ಇಲ್ಲ.
ಜನ್ಮಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು.
ಯಾಕೆ?
ಇವ್ರ ಏನಾಗ್ಬಿಟ್ಟಿದೆ ಅಂತಂದ್ರೆ, ನಾವು ಇವರಿಗೆ ಮನೆ ಕೊಡ್ತೀವಿ, ಕುಡಿಯೋ ನೀರು ಕೊಡ್ತೀವಿ, ಪ್ರಧಾನಮಂತ್ರಿ ಅನ್ನ ಕಲ್ಯಾಣ ಯೋಜನೆಯಲ್ಲಿ ಇದು ದಿನಸಿ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಆದ್ರೂ ಕೂಡ ಇವ್ರು ನಮ್ಮ ಜೊತೆ ಬರಲ್ಲ.
ಮನ್ಸಿಗೆ ನೋಯಿಸ್ಬಿಡ್ತೀರಲ್ಲ, ಮನ್ಸಿಗೆ ಹರ್ಟ್ ಮಾಡ್ಬಿಡ್ತೀರಲ್ಲ.
ಆಮೇಲೆ ಒಂದ್ ನಿಮಿಷ,
ನೀವೆಲ್ಲ ಕೊಡ್ತೀರಾ, ಒಪ್ಕೊಂಡೆ ನಾನು.
ಅಲ್ಲಲ್ಲ, ನಾವು ಎಲ್ಲ ಕೊಟ್ಟು ಇವರಿಗೆ ಅತಿ ಹೆಚ್ಚು ನಾವು ಸ್ಪಂದಿಸುವಂತವ್ರು ಉಸ್ತಾದ್ ಯೋಜನೆನ ತಗೊಂಬಂದು ಸ್ಕಾಲರ್ಶಿಪ್ ಕೊಡೋಕೆ ಪ್ರಾರಂಭ ಮಾಡೋದು.
ಕೊಟ್ಟು
ನಮ್ಮ ಪ್ರಶ್ನೆ ಏನು ಅಂತಂದ್ರೆ, ದಲಿತರನ್ನ ಕಳೆದ 75 ವರ್ಷಗಳಿಂದ ಕೇರಿಯಲ್ಲೇ ಇಟ್ಟಿರುವ ಕಾಂಗ್ರೆಸ್ಸನ್ನು, ಮುಸಲ್ಮಾನರನ್ನ ಇವತ್ತು ಗಲ್ಲಿನಲ್ಲಿ ಮೊಹಲ್ಲದಲ್ಲೇ ಇಟ್ಟಿರುವ ಕಾಂಗ್ರೆಸ್ಸನ್ನು ನೀವು ಅಷ್ಟು ಒಪ್ಕೊಳ್ತೀರಿ. ನಾವು
ಹೇಳಿದ್ಯಾ ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
ನಿಮ್ಮನ್ನ ಮುಖ್ಯವಾಹಿನಿ ತರೋದಕ್ಕೆ ಎಲ್ಲ ಸೌಲಭ್ಯಗಳನ್ನು ಕೂಡ ತಾರತಮ್ಯ ಇಲ್ದಲೇ ಕೊಡೋಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಯಾಕೆ ನೀವು ನಮ್ಮನ್ನು ಒಪ್ಕೊಳ್ತಾ ಇಲ್ಲ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮಗೆ ಅದೇ ನಮಗೆ ಒಂಥರ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ ನಮಗೆ.
ಬಹಳ ಆಸೆ ಇದೆ, ಬಿಜೆಪಿನವ್ರು ಬಂದ್ಮೇಲೆ ಏನೇನೋ ನಮ್ಮನ್ನ ಮಾಡಬಹುದು ಅನ್ನೋ ಆಸೆ ಇದೆ.
ಸರ್, ನನಗೆ ಇಲ್ಲ,
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ?
ಆಸೆನ ಪೂರೈಸಿ ಸಾಕು.
ನನಗೇನ್ ಗೊತ್ತಾ,
ನಮ್ಮ ಮನ್ಸನ್ನ ಹರ್ಟ್ ಮಾಡಬೇಡಿ.
ಅಲ್ಲಲ್ಲ ಅಜಿತ್, ನಾನು ನಿಮ್ಗೆ ಕೇಳೋದು ಏನು ಅಂತಂದ್ರೆ, ನನಗೊಂದೇ ಒಂದಂತಂದ್ರೆ, ಇವರು ಸಂತ ಕಬೀರರು ಅಥವಾ ನಿಮಗೆ ಯಾರೋ ನಮಗೆ ಅಬ್ದುಲ್ ಕಲಾಂ ಅಂತವರು ಅಥವಾ ಖಾನ್ ಅಬ್ದುಲ್ ಗಫಾರ್ ಖಾನ್ ಅಂತವರು, ಈ ಥರದವ್ರನ್ನೆಲ್ಲ ಈ ಮುಸಲ್ಮಾನರು ಯಾಕೆ ತಮ್ಮ ಆದರ್ಶ ವ್ಯಕ್ತಿಗಳು ಅಂತ ಭಾವಿಸೋದು ಬಿಟ್ಟು ಯಾಕೆ ಈ ಟಿಪ್ಪು ಸುಲ್ತಾನನ್ನ ಇವರು ಆದರ್ಶ ವ್ಯಕ್ತಿ ಅಂತ ಭಾವಿಸ್ತಾರೆ ಅಂತ ನಮ್ಗೆ ಗೊತ್ತಲ್ಲ. ಆಶ್ಫಾಕ್ ಉಲ್ಲಾ ಖಾನಿಗಿಂತ ದೊಡ್ಡ ಆದರ್ಶ ವ್ಯಕ್ತಿ ಯಾಕೆ ಇಲ್ವಾ?
ಅವರು ದೇಶಕ್ಕೋಸ್ಕರ ಮಕ್ಕಳನ್ನ ಹಡ ಮಡಗಿ ದೇಶಕ್ಕೋಸ್ಕರ ಅವರು ಜೀವ ತ್ಯಾಗ
ಅಜಿತ್, ಒಂದು ಸ್ಪಷ್ಟನೆ ಕೊಡ್ಲಿಕ್ಕೆ
ಇಲ್ಲ.
ಇವ್ರ ಮಕ್ಕಳು ದೇಶಕ್ಕೋಸ್ಕರ ಮಕ್ಕಳನ್ನ ಅಡವಿಟ್ಟು ಸರ್, ಒಂದು ಭಾಳ ಯಾರು ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಯಾರಿಗೂ ಪಟ್ಟ ಕೊಡೋ ಮೊದಲು ಒಂದು ಸ್ವಲ್ಪ ತಿಳ್ಕೊಳ್ಳಿ.
ಓದದ್ ಕಲರಿ, ಅನ್ಎಜುಕೇಟೆಡ್ ಬಾಡೈತವ.
1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಅದನ್ನು ಕೂಡ ಸಿಪಾಯಿ ದಂಗೆ ಅಂತೇಳಿ ಬ್ರಿಟಿಷ್ ಹೇಳಿ ಉಳಿದವರೆಲ್ಲ ಅದನ್ನೇ ನಂಬ್ಕೊಂಡಿದ್ರು. ಅದನ್ನು ಸಾವರ್ಕರ್ ಅವರು ಅದು ಸಿಪಾಯಿ ದಂಗೆ ಅಲ್ಲ, ಅದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಪುಸ್ತಕವನ್ನೇ ಬರೆದು ಆ ನಮ್ಮೊಳಗಡೆ ಆ ಒಂದು ಭಾವನೆಯನ್ನು ಸೃಷ್ಟಿ ಹಾಕಿ ಮಾಡಿದ ನಂತರನೇ ಅದು ಚಳುವಳಿ ಅಲ್ಲಿಂದ ಒಂದು ಸಂಘಟಿತವಾದಂಥ ಹೋರಾಟ ಶುರುವಾಗಿದ್ದು. ಅದಕ್ಕಿಂತ ಮೊದಲು ಎಲ್ಲ ಭಾಗದಲ್ಲೂ ಕೂಡ ಅದು ಕೇರಳದಲ್ಲಿ ನಾಯರ್ಗಳಿರ್ಬೋದು, ನವಾಬ್ರು ಇರ್ಬೋದು, ಅಥವಾ ಈ ಕಡೆ ನಿಜಾಮ್ರು ಇರ್ಬೋದು, ಅಥವಾ ಈ ಕಡೆ ಟಿಪ್ಪು ಸುಲ್ತಾನ್ ಇರ್ಬೋದು, ಪ್ರತಿಯೊಬ್ಬರು ಕೂಡ ಭಾರತದಲ್ಲಿ ಸುಮಾರು 660ಕ್ಕಿಂತ ಹೆಚ್ಚು ಪ್ರಾವಿನ್ಸ್ಗಳಿದ್ದು, ಸಣ್ಣ ಸಣ್ಣ ಸಾಮ್ರಾಜ್ಯಗಳಿದ್ರು.
ಬಿಡಿ ಬಿಡಿ ಹೋರಾಟ.
ಎಲ್ಲರೂ ಒಂದೋ ಬ್ರಿಟಿಷರ ಜೊತೆ ಏನೋ ಒಂದು ಹೊಂದಾಣಿಕೆ ಮಾಡ್ಕೊಂಡಿದ್ರು, ಇಲ್ಲ ಅಂತಂದರೆ ಬ್ರಿಟಿಷರ ವಿರುದ್ಧ ಸಣ್ಣ ಮಟ್ಟದ ಹೋರಾಟವನ್ನು ಮಾಡ್ತಿದ್ರು. ಈ ಯಾವತ್ತೂ ಸ್ವಾತಂತ್ರ್ಯ ಹೋರಾಟ ಇರಲಿಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ಆಮೇಲೆ ತಿಳ್ಕೊಳ್ಳಿ, ನೀವು ಟಿಪ್ಪು ಸುಲ್ತಾನನ್ನ ನೀವು ಮಕ್ಕಳನ್ನು ಅಡವಿಟ್ಟ ಅಂತ ಹೇಳ್ತೀರಿ. ದಯವಿಟ್ಟು ಸರ್, ನಾನು ಟಿಪ್ಪು ಸುಲ್ತಾನನ ಬಗ್ಗೆ ಅನ್ಯತಾ ಮಾತಾಡ್ತಿಲ್ಲ, ವಸ್ತುನಿಷ್ಠವಾಗಿ ನಾವು ಮಾತಾಡೋಣ. ನೀವತ್ತು ಟಿಪ್ಪು ಅವರ ಅಪ್ಪ ಹೈದರಾಲಿ ಮಹಾರಾಜರ ಏನೋ ಸೈನ್ಯದಲ್ಲಿ ಅವು ಕೂಡ ಒಬ್ಬ ಸೈನಿಕ. ಅವತ್ತು ದ್ರೋಹವನ್ನು ಬಗೆದು ಅವರನ್ನು ಕುಟುಂಬವನ್ನು ಒಳಗಡೆ ಇಟ್ಟು ಏನೋ ಒತ್ತೆಯಲ್ಲಿಟ್ಟು, ಅಲ್ಲ ಒಂದು ನಿಮಿಷ ಅದನ್ನು ಅಲ್ಲಿ ಒತ್ತೆ ಇಟ್ಬಿಟ್ಟು, ಒಂದು ನಿಮಿಷ ಅಲ್ಲಿ ಒತ್ತೆ ಇಟ್ಟು ಅವತ್ತು ಸಾಮ್ರಾಜ್ಯವನ್ನು ಕಿತ್ಕೊಂಡ ಆ ಹೈದರಾಲಿಯ ಮಗ ಟಿಪ್ಪು ಸುಲ್ತಾನ್.
ದ್ರೋಹ ಅಂತ.
ಅವತ್ತು ನೀವು ಅದು ತಪ್ಪು ಸರಿ ಆಮೇಲೆ ಮಾತಾಡೋಣ, ಆದರೆ ಅವತ್ತು ಅಧಿಕಾರಕ್ಕೋಸ್ಕರ ಈ ರೀತಿ ಹೋರಾಟಗಳು ದ್ರೋಹಗಳು ಇತ್ತು ಅವಾಗಲೂ ಅವರು ಕೂಡ. ಟಿಪ್ಪು ಸುಲ್ತಾನನ ವಿಚಾರದಲ್ಲೂ ಬ್ರಿಟಿಷರ ವಿಚಾರ ಮತ್ತು ಟಿಪ್ಪು ಸುಲ್ತಾನ ವಿಚಾರಕ್ಕೆ ಬರೋದಾದರೆ, ಥರ್ಡ್ ಆಂಗ್ಲೋ ಮೈಸೂರು ವಾರ್ ಏನಿದೆಯಲ್ಲ ಅದು ಆಗೋದಕ್ಕೆ ಪೂರ್ವಭಾವಿಯಾಗಿ ಅಲ್ಲಿ ನಿಮಗೆ ಆರ್ಕಾಟ್ ನವಾಬನ ವಿಚಾರದಲ್ಲಿ, ನಾಯರ್ಗಳ ವಿಚಾರದಲ್ಲಿ, ಕರಾವಳಿನಲ್ಲಿರುವಂತಹ ಕ್ರೈಸ್ತರ ವಿಚಾರದಲ್ಲಿ ಟಿಪ್ಪು ಸುಲ್ತಾನು ಯಾವ ವಾಗ್ದಾನ ಕೊಟ್ಟು ಅದು ಸರಿಯಾಗಿ ನಡ್ಕೊಳ್ಳಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸಂಘಟಿತವಾಗಿ ಎಲ್ಲರೂ ಬಂದು ಟಿಪ್ಪು ಸುಲ್ತಾನ ಮೇಲೆ ಆಕ್ರಮಣ ಮಾಡಿದಾಗ ಕೋಟೆ ಒಳಗಡೆ ಕೂತ್ಕೊಂಡಿದ್ದಂಥ ಟಿಪ್ಪು ಸುಲ್ತಾನು ಸಂಧಾನವನ್ನು ಮಾಡ್ಕೊಳ್ತಾರೆ, ಇನ್ನೀ ರೀತಿ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಆಗ ಟಿಪ್ಪು ಸುಲ್ತಾನನ ಏನು ಮಾಡ್ತಾರೆ ಅಂತಂದರೆ, ಇವನು ಇವ ಹಿಂದೆನೂ ಕೂಡ ಇದೇ ಥರ ಸಂಜೋತ ಮಾಡಿಕೊಂಡು ದ್ರೋಹ ಬಗ್ದಿದ್ದಾನ ಕಾರಣಕ್ಕೆ
ಕೇಳಿ ತಿಳ್ಕೊ.
ನೀ ಈ ವಾರ್ ಎಕ್ಸ್ಪೆನ್ಸಸ್ಸನ್ನು ಕೊಡೋವರೆಗೂ ನಿಮ್ಮ ಇಬ್ಬರು ಮಕ್ಕಳನ್ನು ಕೂಡ ನಾವು ಒತ್ತಾಗಿಟ್ಕೊಳ್ತೀವಿ ಅಂತ ತಗೊಂಡೋದ್ರು. ಆವಾಗ ತನ್ನ ಸಾಮ್ರಾಜ್ಯ ಉಳಿಸ್ಕೊಳ್ಳೋದಕ್ಕೋಸ್ಕರ ಮಕ್ಕಳನ್ನು ಒತ್ತೆ ಇಟ್ಟರೆ ಹೊರತು ಟಿಪ್ಪು ಸುಲ್ತಾನ್ ಯಾವುದೋ ಘನ ಕಾರ್ಯಕ್ಕೋಸ್ಕರ ಅಲ್ಲ. ನೋಡಿ ತಿಳ್ಕೊಳ್ಳಿ, ಇದೇ ಔರಂಗಜೇಬನ ವಿಚಾರಕ್ಕೆ ಬಂದರೆ ಗುರು ಗೋವಿಂದ ಸಿಂಗ್ರದ ಎರಡು ಮಕ್ಕಳನ್ನು ಯಾವ ರೀತಿ ಹತ್ಯೆ ಮಾಡಿದ್ರು ಅಂತ ಗೊತ್ತಾಗುತ್ತೆ. ಆದರೆ ಧರ್ಮ ತ್ಯಾಗವನ್ನು ಮಾಡಲಿಲ್ಲ ಇವರು. ಅಂತ ಮಕ್ಕಳಿಗೂ.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.